ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my Sonu vlogs Kannada YouTube channel. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ನಾನು ಕೆಲವೊಂದು ಪ್ರಾಡಕ್ಟ್ಸ್ನೆಲ್ಲನೂ ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಅದೆಲ್ಲನೂ ಡೆಲಿವರಿ ಆಗಿತ್ತು. ಸೊ ಎಲ್ಲನೂ ಬಂದಮೇಲೆ ಒಟ್ಟಿಗೆ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಿ ತೋರಿಸೋಣ ಅಂತ ಹೇಳಿ ಹಾಗೆ ಎತ್ತಿಟ್ಟಿದ್ದೆ. ಸೊ ಇವತ್ತು ನಾನು ಸ್ವಲ್ಪ ಫ್ರೀ ಇದ್ದೆ ಅಂತ ಹೇಳಿ ಎಲ್ಲ ಅನ್ಬಾಕ್ಸ್ ಮಾಡಿ ತೋರಿಸ್ಬಿಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಿದ್ದರೆ ಏನೇನು ಆರ್ಡರ್ ಮಾಡಿದ್ದೆ ಅಂತ ಹೇಳಿ ನೋಡೋಣ ಬನ್ನಿ. ಫಸ್ಟ್ ಒನ್ ಬಂದು ಇದು ಹ್ಯಾಂಡ್ ಮೇಡ್ ಆಗಿರುತ್ತೆ, ವಾಲ್ ಹ್ಯಾಂಗ್ ಮಾಡೋದು. ಇದನ್ನು ಲಿವಿಂಗ್ ರೂಮಲ್ಲಿ, ಬೆಡ್ರೂಮಲ್ಲಿ, ಹಾಗೆ ಬಾಲ್ಕನೀಸಲ್ಲಿ ಎಲ್ಲಾದ್ರೂ ಹ್ಯಾಂಗ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿತ್ತು. ನನಗೆ ನೋಡಿದ ತಕ್ಷಣವೇ ಇಷ್ಟ ಆಯಿತು. ಇದು ಸ್ಮಾಲ್ ಸ್ಪೇಸ್ ಇದೆ, ಬಟ್ ತುಂಬಾ ಚೆನ್ನಾಗಿದೆ. ಹ್ಯಾಂಗ್ ಮಾಡಿ ನೋಡಿದೆ ನಾನು. ಯಾವ ಯಾವ ಪ್ಲೇಸಲ್ಲಿ ಬೇಕಿದ್ರೂ ಹ್ಯಾಂಗ್ ಮಾಡ್ಕೋಬೋದು. ಬಟ್ ಸ್ಮಾಲ್ ಸ್ಮಾಲ್ ಪಾಟ್ಸ್ ಆಗಿರ್ಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಡೆಕೋರೇಟಿವ್ ಐಟಮ್ಸ್ ಬರುತ್ತೆ ಅಲ್ವಾ, ಆ ಥರದ್ದೇನಾದರೂ ಶೋ ಪೀಸಸ್ ನಾವು ಇಟ್ಕೋಬೋದು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗಿ ಇದೊಂದು ಪರ್ಚೇಸ್ ಮಾಡಿದ್ದೀನಿ. ನಾನೆಲ್ಲನೂ ಸ್ಕ್ರೀನ್ಶಾಟ್ನ ರೈಟ್ ಇಲ್ಲ ಲೆಫ್ಟ್ ಸೈಡಲ್ಲಿ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ನೀವು ಬೇಕಿದ್ದರೆ ಬೈ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ. ನಿಮಗೆ ಯಾರಿಗೆಲ್ಲ ಬೇಕು ಈ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಲಾಸ್ಟ್ ವಿಡಿಯೋದಲ್ಲೆಲ್ಲ ನನಗೆ ಕೇಳ್ತಾಯಿದ್ರಿ, ಕಮೆಂಟ್ಸ್ ಮಾಡ್ತಾಯಿದ್ರಿ, ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ. ನಾನು ಎಲ್ಲಾದರೂ ಲಿಂಕೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಒನ್ ಏನಪ್ಪ ಅಂತಂದರೆ, ನಾನು ಕೆಲವೊಂದು plants ಎಲ್ಲ ತರಿಸ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಅದು ಪಾಟ್ಸ್ ಎಲ್ಲ ಚೆನ್ನಾಗಿರಲ್ಲ ಅಲ್ವಾ, ಸೊ ಹಂಗಾಗಿ ಬೇರೆ ಪಾಟ್ಸ್ಗೆ ಚೇಂಜ್ ಮಾಡೋಣ ಅಂತ ಹೇಳಿ ಈ ಪಾಟ್ಸ್ನ ತರಿಸಿದ್ದೀನಿ. ಸೊ ಎಲ್ಲ ಚೇಂಜ್ ಮಾಡಾದಮೇಲೆ ಹೇಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಒನ್ ಬಂದು, ಈಗ ಪಾಟ್ಸ್ ಎಲ್ಲ ತಗೊಂಡಿರ್ತೀವಲ್ವ, ಸೊ ನಾವು ಅದನ್ನು ಕೆಳಗಡೆ ಕಸ ಗುಡಿಸೋದು ಆ ಥರ ಎಲ್ಲ ಮಾಡೋದಾದರೆ ಪಾಟ್ಸ್ನೆಲ್ಲ ಅವಾಗವಾಗ ಎತ್ತಿ ಇಟ್ಟು ಕಸ ಎಲ್ಲ ಗುಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಅಲ್ವಾ. ಸೊ ಹಂಗಾಗಿ ನಾನು ಈ ಥರ ಸ್ಟ್ಯಾಂಡ್ಸ್ನ ತರಿಸ್ಕೊಂಡಿದ್ದೀನಿ. ಇದಾದರೆ ಹಾಗೆ ಸುಮ್ಮನೆ ಸರ್ಸ್ಕೋಬೋದು, ಹಾಗಾಗಿ ಸ್ವಲ್ಪ ಈಸಿ ಆಗುತ್ತೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ನಾವು ಹೇಗಿದ್ದರೂ ಪ್ಲೇಟ್ಸ್ ಎಲ್ಲನೂ ಇಟ್ಟಿರ್ತೀವಿ, ಬಟ್ ಆದ್ರೂ ಸ್ವಲ್ಪ ಏನಾದರೂ ಧೂಳು ಡಸ್ಟ್ ಏನಾದರೂ ಕೂತಿದ್ರೆ ಈ ಥರ ಸ್ಟ್ಯಾಂಡ್ ನಾವು ಇಟ್ಕೊಂಡು ಪಾಟು ಇಟ್ಕೊಳ್ಳೋದ್ರಿಂದ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗತ್ತೆ ಅಂತ ಹೇಳಿ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಹಾಗೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ಲಾಸ್ಟಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ ಪಾಟ್ಸ್ ಎಲ್ಲ ಅರೇಂಜ್ ಮಾಡಾದಮೇಲೆ ಹೇಗೆ ಕಾಣಿಸತ್ತೆ ಅಂತ ಹೇಳಿ. ಸೊ ನೋಡೋಕ್ಕೂ ನೀಟಾಗಿ ಇರತ್ತೆ ಅಂತ ಹೇಳಿ ಈ ಸ್ಟ್ಯಾಂಡನ್ನ ತರಿಸ್ಕೊಂಡಿದ್ದೀನಿ. ಇದು 4 ಪೀಸ್ ಇದೆ.
ಇದ್ರ ಪ್ರೈಸು ಅಷ್ಟೇ ತುಂಬಾ ಕಮ್ಮಿ ಇದೆ. ನಾನು ಎಲ್ಲನೂ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಒನ್ ಬಂದು ನಾನು ತುಂಬ ದಿನದಿಂದ ಈ ಥರದೊಂದು ಸ್ಟ್ಯಾಂಡ್ ನೋಡ್ತಾನೇ ಇದ್ದೆ. ಅಮೆಝಾನಲ್ಲಾಗಿರ್ಬೋದು, ಫ್ಲಿಪ್ಕಾರ್ಟಲ್ಲಾಗಿರ್ಬೋದು ನೋಡ್ತಾನೇ ಇದ್ದೆ. ಬಟ್ ಅದರಲ್ಲಿ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ನಾನು ಹೇಗಿರುತ್ತೋ ಏನೋ ಅಂತ ಹೇಳಿ ತರಿಸ್ಕೊಂಡಿರಲಿಲ್ಲ. ಸೊ ಮೀಶೋದಲ್ಲಿ ನಾನು ನೋಡ್ತಾ ಇರುವಾಗ ಇದೊಂದು ಸ್ಟ್ಯಾಂಡ್ ನನಗೆ ಸಿಕ್ತು. ಈ ಸ್ಟ್ಯಾಂಡ್ ಕಂಪ್ಲೀಟ್ಲಿ ವುಡನ್ದಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ನು ತುಂಬಾ ಚೆನ್ನಾಗಿತ್ತು. ನಾನು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡು ಬುಕ್ ಮಾಡಿದ್ದೆ. ಮೀಶೋದಲ್ಲಿ ನನಗೆ ಅಮೆಝಾನ್ಗಿಂತ ಸ್ವಲ್ಪ ಕಮ್ಮಿಗೆ ಸಿಕ್ತು. ಸೊ ತುಂಬ ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ನಾವು ಒಳಗಡೆನೂ ಮನೆ ಒಳಗಡೆನೂ ಇಂಡೋರ್ plants ಎಲ್ಲ ಇಡ್ತೀವಿ ಅಲ್ವಾ, ಸೊ ಅದಕ್ಕೂ ಯೂಸ್ ಮಾಡ್ಕೋಬೋದು. ಬೇರೆ ಯಾವುದೇ ಪರ್ಪಸ್ಗೂ ಇದನ್ನು ಈ ಸ್ಟ್ಯಾಂಡನ್ನ ಯೂಸ್ ಮಾಡ್ಕೋಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ನಾನಿವಾಗ ಸದ್ಯಕ್ಕೆ ನನ್ನ ಮಗ ಸ್ವಲ್ಪ ಚಿಕ್ಕವನು ಅಲ್ವಾ, ಎಲ್ಲನೂ ಎಳ್ದಾಡ್ತಾನೆ ಒಳಗಡೆ ಇದ್ದರೆ. ನಾನು ತಂದಿರೋ plants ಎಲ್ಲನೂ ಇಂಡೋರ್ plants ಆಗಿರುತ್ತೆ. ಬಟ್ ನಾನೆಲ್ಲನೂ ಆಚೆ ಕಡೆಯೇ ಇಟ್ಟಿದ್ದೀನಿ. Because ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ಎಲ್ಲನೂ ಕೆಳಗಡೆ ಎಳಿತಾನೆ, ಅದನ್ನು ಮುಟ್ತಾ ಇರ್ತಾನೆ. ಸೊ ಹಂಗಾಗಿ ಅದು ಆಗಾಗ ಮುಟ್ತಾ ಇದ್ದರೆ ಎಲ್ಲ ಹಾಳಾಗಿಬಿಡತ್ತೆ ಅಲ್ವಾ. ಸೊ ಹಂಗಾಗಿ ನಾನು ಯಾವುದನ್ನು ಮನೆ ಒಳಗಡೆ ಇಟ್ಕೊಂಡಿಲ್ಲ, ಎಲ್ಲನೂ ಆಚೆ ಕಡೆಯೇ ಇಟ್ಟಿದ್ದೀನಿ. ಸೊ ಎಲ್ಲ plants ಎಲ್ಲ ತೊಗೊಂಡಿದ್ದೆ ಅಲ್ವಾ, ಆ ಪಾರ್ಟ್ಸ್ ಎಲ್ಲನೂ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ಇವಾಗ ತರಿಸಿರೋ ಪಾರ್ಟ್ಸಲ್ಲಿ ನಾನು ಅದನ್ನು ಚೇಂಜ್ ಮಾಡಿಡೋಣ ಅಂತ ಆ ಮಣ್ಣೆಲ್ಲ ಸ್ವಲ್ಪ ತರಿಸ್ಕೊಂಡಿದ್ದೆ. ಮಣ್ಣು ಮತ್ತು ಸ್ವಲ್ಪ ಗೊಬ್ಬರಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಹೊಸ ಪಾಟ್ಗಳಿಗೆಲ್ಲ ಮಣ್ಣು ಹಾಕಿ ಗಿಡನೆಲ್ಲ ಆ ಪಾಟಿಂದ ಈ ಪಾಟ್ಗೆ ಶಿಫ್ಟ್ ಮಾಡಿದ್ದಾಯಿತು.
ನಾನು ಮುಂದೆ.
ರೈಟ್ ತೆಗೀತಲ್ಲ
ಹ್ಞೂ ಹ್ಞೂ ಅಮ್ಮ, ನೀನೇನು ಮಾಡ್ತಾಯಿದ್ಯಾ? ಹ್ಞೂ ಅಮ್ಮ, ಇಲ್ಲಿ ಇಲ್ಲಿ, ಓಯ್, ಏನು ಮಾಡ್ತಾಯಿದ್ಯಾ?
ಇಲ್ಲ
ಈ ಕಡೆ, ಹ್ಞೂ, ಆ ಕಡೆ, ಹ್ಞೂ ಹ್ಞೂ.
ಸಾಕಾ?
ಅದು ದೊಡ್ಡ ಗಿಡ ಇದೆ, ಅದರ ಮೇಲೆ ಇಡ್ತೀಯಾ?
ಪ್ಲೇಟ್ಸ್ ಇದಕ್ಕೆ ಬಂದಿರೋದು ಈ ಗಿಡ ಇಲ್ಲ, ಇವೆರಡು ಇಲ್ಲೇ ಇರಲಾ?
ಹ್ಞೂ. ಈ ಕಡೆ ಇಡು, ಆ ಕಡೆ, ಆ ಕಡೆ ಇಡು, ಈ ಕಡೆ ಇಡು, ಅವು ಸಣ್ಣವು.
ಇದೊಂದು
ಕರೆಕ್ಟ್ ಆಗುತ್ತಲ್ಲ?
ಅಮ್ಮ ಪ್ಲೇಟ್ ಕೊಡು, ಅಮ್ಮ ಪ್ಲೇಟ್ಸ್ ಕೊಡು, ಪ್ಲೇಟ್ಸ್ ಕೊಡು, ಕೊಡ್ರಿ ಅದು ಪ್ಲೇಟು.
ಲೋ, ಕರೆಕ್ಟಾಗಿ ಗಿಡನೂ ಕರೆಕ್ಟ್ ಆಗುತ್ತೆ. ಅಮ್ಮ, ಪ್ಲೇಟ್ ಅಂತ ಕೊಡಮ್ಮ.
ಹ್ಞೂ, ಕರೆಕ್ಟ್ ಆಯಿತು ಬಿಡು ಆ ಮೂಲೆಗೆ. ಕರೆಕ್ಟ್ ಆಯಿತು ಬಿಡು ಆ ಮೂಲೆಗೆ. ಸಣ್ಣದೊಂದು ಆ ಕಡೆ ಇಟ್ಬಿಡು, ದೊಡ್ಡದೊಂದು ಈ ಕಡೆ, ಲಾಸ್ಟಿಗೆ ಇದು ಇಟ್ಬಿಟ್ಟು ಇದು ಇಟ್ಬಿಡು ಅಷ್ಟೇ.
ಇಲ್ಲ, ಇದೇ ಇಲ್ಲಿ ಇಡ್ಲಾ?
ಯಾವುದು?
ಇದು ಚೆನ್ನಾಗೈತೆ.
ಹ್ಞೂ, ಇಡು.
ಇಡ್ಲಲ್ಲ ಇಲ್ಲೇ ಲೈನಾಗಿ
ಇರಲಿ ಬಿಡು, ಚೆನ್ನಾಗೈತೆ.
ಒಳಗಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು.
ಏ, ಸದ್ಯಕ್ಕೆ ಇರಲಿ ಬಿಡೆ, ಒಳಗೆ ಅವಾಗ. ಏಯ್.
ಸೊ ನೋಡಿದ್ರಿ ಅಲ್ವಾ, ನಾನು ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲನೂ ಯಾವ ಥರ ಯೂಸ್ ಮಾಡ್ಕೊಂಡಿದ್ದೀನಿ, plants ಎಲ್ಲನೂ ಈ ಪಾಟ್ಗೆ ಶಿಫ್ಟ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ ಅಲ್ವಾ. ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಈ ಪ್ರಾಡಕ್ಟ್ ಲಿಂಕ್ಸ್ನೆಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿರ್ತೀನಿ. ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತೋ ಅದನ್ನು ನೀವು ಬೈ ಮಾಡ್ಕೋಬೋದು. ಹಾಗೆ ನಾನು ತರಿಸಿರೋ ಸ್ಟ್ಯಾಂಡ್ಸ್ ಎಲ್ಲನೂ ಯೂಸ್ ಮಾಡಿಕೊಂಡು ಪಾಟ್ಸ್ ಎಲ್ಲ ಅರೇಂಜ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಪ್ಲೇಟ್ಸು, ಇನ್ಕ್ಲೂಡಿಂಗ್ ಪ್ಲೇಟ್ಸೂ ಬಂದಿದೆ ಪಾಟ್ಸಲ್ಲಿ. ಸೊ ನಾನು ಅದನ್ನು ತೋರಿಸಿದ್ದೀನಿ ನಿಮಗೆ. ಸೊ ಈ ಥರ ಅರೇಂಜ್ ಮಾಡಿದ್ದೀನಿ ನೋಡಿ plants ಎಲ್ಲನೂ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you for watching.